ಮಣ್ಣೆತ್ತಿನ ಅಮಾವಾಸ್ಯೆಯ ಶುಭಾಶಯಗಳು. ಮಣ್ಣೆತ್ತಿನ ಅಮಾವಾಸ್ಯೆ ಇದನ್ನು ಕುರಿತು ಚಿಕ್ಕ ಪ್ರಬಂಧ ರೈತರ ಹಬ್ಬದ ಬಗ್ಗೆ. ಮಣ್ಣೆತ್ತಿನ ಅಮಾವಾಸ್ಯೆಯ ಶುಭಾಶಯಗಳು. ಪ್ರಿಯ ವಿದ್ಯಾರ್ಥಿಗಳೇ, ಇಂದು ಮಣ್ಣೆತ್ತಿನ ಅಮಾವಾಸ್ಯೆಯ ಬಗ್ಗೆ ಪ್ರಬಂಧವನ್ನು ತಿಳಿದುಕೊಳ್ಳೋಣ. ಪ್ರಬಂಧವನ್ನು ಬರೆಯಬೇಕಾದರೆ ಮೂರು ವಿಷಯಗಳು ನೆನಪಿರಬೇಕು. ಒಂದು ಪೀಠಿಕೆ, ವಿಷಯ ಪ್ರಸ್ತಾವನೆ, ಮೂರು ಉಪಸಂಹಾರ. ಪೀಠಿಕೆ: ಭಾರತ ದೇಶ ವಿವಿಧತೆಯಿಂದ ಕೂಡಿದ್ದು ವೈವಿಧ್ಯತೆಯ ಆಗರವಾಗಿದೆ. ನಮ್ಮಲ್ಲಿರುವ ಉಡುಗೆ ಸಂಪ್ರದಾಯ, ಹಬ್ಬಗಳ ಆಚರಣೆ ಬಹಳ ಮಹತ್ವವಿದೆ. ರೈತ ವರ್ಗಕ್ಕೆ ಹಲವಾರು ಹಬ್ಬಗಳಿವೆ. ಅದರಲ್ಲೂ ಎಳ್ಳು ಅಮಾವಾಸ್ಯೆ ಮತ್ತು ಮಣ್ಣೆತ್ತಿನ ಅಮಾವಾಸ್ಯೆ ವಿಶೇಷವಾದ ಹಬ್ಬಗಳು. ವಿಷಯ ಪ್ರಸ್ತಾವನೆ: ರೈತರ ಉಸಿರೇ ಅವರು ಸಾಕುವ ಎತ್ತುಗಳು ಮತ್ತು ಅವರು ದುಡಿಮೆ ಮಾಡ್ತಕ್ಕಂಥ ಮಣ್ಣು ಅಥವಾ ಭೂಮಿ ತಾಯಿ. ಸಾಮಾನ್ಯ ಜನರಿಗೆ ಮಣ್ಣೆತ್ತಿನ ಅಮಾವಾಸ್ಯೆ ವಿಶೇಷ ಇಲ್ಲದಿದ್ದರೂ ರೈತನಿಗೆ ಅತ್ಯಂತ ಮೆಚ್ಚಿನ ಹಬ್ಬವಾಗಿದೆ. ಮಣ್ಣೆತ್ತಿನ ಅಮಾವಾಸ್ಯೆ ದಿನದಂದು ರೈತರು ಮಣ್ಣಿನಿಂದ ಎತ್ತುಗಳನ್ನು ಮಾಡಿ ಅವುಗಳಿಗೆ ಬಣ್ಣದಿಂದ ಅಲಂಕರಿಸಿ ಎತ್ತಿನ ಪ್ರತಿಮೆಗಳಿಗೆ ಪೂಜಿಸುತ್ತಾರೆ. ವಿವಿಧ ಬಗೆಯ ಸಿಹಿ ಭೋಜನಗಳನ್ನು ತಯಾರಿಸುತ್ತಾರೆ. ಕೃಷಿ ಚಟುವಟಿಕೆಗಳು ಬಹಳ ಚುರುಕಾಗಿರುತ್ತವೆ. ಬಿತ್ತನೆಯ ಕೆಲಸ ಮುಗಿದು ನಾಟಿ ಕೂಡ ಮುಗಿದಿರುತ್ತದೆ. ಬಿತ್ತನೆಯ ಕಾರ್ಯ ಮುಗಿದ ಸಂಭ್ರಮಕ್ಕೆ ರೈತರು ಮಣ್ಣೆತ್ತಿನ ಅಮಾವಾಸ್ಯೆಯನ್ನು ಆಚರಿಸುತ್ತಾರೆ. ಪೂಜೆ ಮಾಡಿದ ಮರುದಿನ ಎತ್ತಿನ ಪ್ರತಿಮೆಗಳನ್ನು, ಅಂದರೆ ಮಣ್ಣಿನಿಂದ ಮಾಡಿದ ಪ್ರತಿಮೆಗಳನ್ನು ಕೆಲವರು ಹೊಲದಲ್ಲಿ ಇಟ್ಟು ಭೂತಾಯಿಯ ಪೂಜೆ ಮಾಡುವ ಸಂಪ್ರದಾಯವೂ ಕೂಡ ಇದೆ. ಉಪಸಂಹಾರ: ಒಟ್ಟಿನಲ್ಲಿ ಹೇಳುವುದಾದರೆ ರೈತರು ಮುಂಗಾರು ಬೆಳೆಯ ಖುಷಿಯ ಜೊತೆಗೆ ಭೂಮಿ ತಾಯಿಯ ಅಥವಾ ಭೂದೇವಿಯ ಪೂಜೆ, ಮಣ್ಣೆತ್ತಿನ ಬಸವಣ್ಣನಿಗೆ ಅಲಂಕರಿಸುವುದರ ಜೊತೆಗೆ ಸಿಹಿ ಭೋಜನವನ್ನು ಮಾಡಿ ಖುಷಿಪಡುವ ಹಬ್ಬವಾಗಿದೆ.